ಆತ್ಮಕ್ಕೆ ಮುಕ್ತಿ ದೊರೆತಿರುವುದಕ್ಕೆ ಏನಾದರೂ ಪುರಾವೆಗಳಿವೆಯೇ? ಅವೆಲ್ಲ ತನಗೆ ತಾನೇ ಆಗುತ್ತವೆ ಎಂದಾದರೆ ಈ ಕಾರ್ಯಗಳನ್ನೆಲ್ಲ ಏಕೆ ಮಾಡಬೇಕು?
ತಾನಾಯಿತು, ತನ್ನ ಹೆಂಡತಿ ಆಯಿತು, ತನ್ನ ಮಕ್ಕಳಾಯಿತು. ಅಂಧಕಾರವಾದ ನರಕಕ್ಕೆ ಹೋಗ್ತಾನೆ. ಶಾಶ್ವತವಾದ ವೈಕುಂಠ ಲೋಕವಾಗಲಿ ಬ್ರಹ್ಮಲೋಕವಾಗಲಿ ಪ್ರಾಪ್ತಿ ಆಗೋವರೆಗೂ ಸಹ ಅವನಿಗೆ ಪುನರಪಿ ಜನನಂ ಪುನರಪಿ ಮರಣಂ, ಬ್ರಹ್ಮಜ್ಞಾನ ಪ್ರಾಪ್ತಿಯಾಗೋವರೆಗೂ ಸಹ ಅವನ ಜನ್ಮಗಳನ್ನು ಬಡಿತಾ ಅದನ್ನೇ ಪುನರಪಿ ಜನನಂ ಪುನರಪಿ ಮರಣಂ.
ಪಡಿತಾನೆ ಇರಬೇಕು,
ಅಷ್ಟ ಗುಣಗಳಿದೆಯಲ್ಲ, ಆ ಗುಣಗಳಿದ್ದರೆ ಸಾಕು ಮನುಷ್ಯ ಬದುಕಿರುವಾಗ ಆ ಅಷ್ಟ ಮಹಾಗುಣಗಳಿಂದನೇ ಅವನಿಗೆ ಒಂದು ಒಂದು ಆ ಭಯಂಕರ ನರಕಗಳಲ್ಲಿ ತಾಮಿಸ್ರ ಅನ್ನೋದು ಸಹ ಒಂದು ನರಕವೇ. ಲೋಹಶಂಕು ಅಂತ ಒಂದು ನರಕ ಇದೆ. ಮಹಾರೌರವ, ಶಾಲ್ಮಲಿ ಆವಾಗಲೇ ಹೇಳಿದಾಗೆ ರೌರವ ನರಕ, ಅಂಧತಾಮಿಸ್ರ, ಕುಂಭೀಪಾಕ, ಹೀಗೆ ಎಷ್ಟೋ ಲಕ್ಷಾಂತರ ನರಕಗಳಿದ್ದರೂ ಸಹ ಅದರಲ್ಲಿ ಕೆಲವೊಂದು ಪ್ರಮುಖವಾದ ನರಕಗಳಿದೆ, ಘೋರ ಶಿಕ್ಷೆಯನ್ನು ಕೊಡುವಂತಹ ನರಕಗಳಿದೆ. ಈ ನರಕಗಳಿಗೆ ಬಿದ್ದಂತಹ ಪಾಪಿ ಅಧರ್ಮಿಯಾಗಿರ್ತಾನಲ್ಲ, ಅವನೇ ಪಾಪಿ. ಎಷ್ಟೋ ಕಲ್ಪ ಪರ್ಯಂತ ಆ ನರಕಗಳಲ್ಲಿ ಯಾತನೆಯನ್ನು ಹೊಂದುತ್ತಾರೆ. ತಾಮಿಸ್ರ, ಅಂಧತಾಮಿಸ್ರ, ರೌರವ, ಈ ನರಕಗಳಲ್ಲಿ ಯಾವ ಯಾವ ಯಾತನೆಗಳಿದೆಯೋ ಅವುಗಳನ್ನು ಸ್ತ್ರೀ ಪುರುಷರಿಬ್ಬರೂ ಹೊಂದುತ್ತಾರೆ. ಸದಾ ವಿಷಯ ಸುಖದಲ್ಲೇ ಅವರು ಆಸಕ್ತಿಯನ್ನು ಹೊಂದಿರ್ತಾರೆ. ಅಂಥವ್ರಿಗೆ ಈ ತಾಮಿಸ್ರ, ಅಂಧತಾಮಿಸ್ರ, ರೌರವಾದಿ ನರಕಗಳು ಅಂತ ಹೇಳ್ತಾನೆ. ಅವರು ಬರೀ ವಿಷಯ ಸುಖ ಅಂದರೆ ಬರೀ ಶರೀರ ಸಂಬಂಧ ಮಾತ್ರವಲ್ಲ, ಕೇವಲ ತನ್ನ ಕುಟುಂಬದ ಒಂದು ಪಾಲನೆ ಪೋಷಣೆ, ಬೇರೆಯವರು ಹೇಗಾದರೂ ಹೋಗಲಿ, ತಾನಾಯಿತು, ತನ್ನ ಹೆಂಡತಿ ಆಯಿತು, ತನ್ನ ಮಕ್ಕಳಾಯಿತು, ಕೇವಲ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳುವಂಥದ್ದು. ದಾನ ಧರ್ಮಾದಿಗಳು ಇಲ್ಲವೇ ಇಲ್ಲ. ಅವರು ಇಂಥ ಒಂದು ನರಕಗಳಿಗೆ ಹೋಗ್ತಾರೆ ಅಂತ. ಕೆಲವರು ದ್ರೋಹ ಮಾಡಿರ್ತಾರೆ ಬೇರೆಯವರಿಗೆ. ದ್ರೋಹ ಮಾಡಿದವರು ಇದೇ ರೀತಿ ಈ ಪಾಪದ ಒಂದು ಬುತ್ತಿನ ಗಂಟಾಗಿ ಕಟ್ಟಿಕೊಂಡು ಏಕಾಂಗಿಯಾಗಿ ಅವ್ರ ಜೊತೆ ಯಾರು ಬರುತ್ತೆ, ಯಾರು ಬರ್ತಾರೆ?
ಯಾರೋ ಬರೋದಿಲ್ಲ.
ಮಾಡಿರುವಂತಹ ಧರ್ಮ, ಗಳಿಸಿರುವಂತಹ ಕೀರ್ತಿ, ಕೀರ್ತಿ ಅವ್ರ ಹಿಂದೆ ಬರದೇ ಇದ್ದರೂ ಈ ಲೋಕದಲ್ಲಿರುತ್ತೆ, ಆದರೆ ಪುಣ್ಯ ಅವರನ್ನು ಹಿಂಬಾಲಿಸುತ್ತೆ. ಪುಣ್ಯವೇ ಇಲ್ಲ ಅಂದರೆ ಅಂಥವರು ಅಂಧಕಾರವಾದ ನರಕಕ್ಕೆ ಹೋಗ್ತಾನೆ ಅಂಥವನು. ಈ ರೀತಿ ಕೆಲವರು ದ್ರೋಹವನ್ನು ಮಾಡಿರ್ತಾರೆ ಬೇರೆಯವ್ರಿಗೆ. ಅಂತಹ ಪಾಪಿಗಳು ಪಾಪಕರ್ಮದ ಒಂದು ಬುತ್ತಿಯ ಗಂಟನ್ನು ಹೊತ್ತುಕೊಂಡು ನರಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾನೆ. ಕೇವಲ ಅಧರ್ಮದಿಂದ ಕುಟುಂಬದ ಪಾಲನೆ ಪೋಷಣೆ ಮಾಡ್ತಾ ಇರೋರು ಅಂಧತಾಮಿಸ್ರ ಎಂಬ ನರಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಹೀಗೆ ಎಷ್ಟು ಯಾತನೆಗಳಿದೆಯೋ ಅಷ್ಟನ್ನೂ ಅನುಭವಿಸಿ ಪುನಃ ಅವನು ಭೂಲೋಕಕ್ಕೆ ಬರೋದು ಅಂತ ಮೂರನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಇನ್ನು ನಾಲ್ಕನೇ ಅಧ್ಯಾಯಕ್ಕೆ ಬಂದಾಗ
ಸ್ವಾಮಿಗಳೇ, ಇದರ ಮಧ್ಯದಲ್ಲಿ ಕೆಲವೊಂದು ವೀಕ್ಷಕರ ಒಂದು ಪ್ರಶ್ನೆಗಳಿದೆ. ಅದಕ್ಕೆ ಸಾಧ್ಯವಾದರೆ ತಾವು ಅಂದರೆ ಒಬ್ಬರು ಕೇಳ್ತಾ ಇದ್ದಾರೆ, ಸೂರ್ಯನಾರಾಯಣ್ ಅಂತ. ಇವ್ರು ಹೇಳ್ತಾ ಇರೋದೇನೆಂದರೆ, ಪುನರಪಿ ಮರಣಂ ಪುನರಪಿ ಜನನಂ ಅಂತ ಶಂಕರರು ಹೇಳಿದ್ದಾರಲ್ಲ ಸ್ವಾಮಿಗಳೇ, ಅವೆಲ್ಲ ತನಗೆ ತಾನೇ ಆಗುತ್ತವೆ ಎಂದಾದರೆ ಈ ಕಾರ್ಯಗಳನ್ನೆಲ್ಲ ಏಕೆ ಮಾಡಬೇಕು? ಎರಡನೇದು, ಕಾಶಿ ಗಯಾದಲ್ಲಿ ಶ್ರಾದ್ದ ಮಾಡಿದ ನಂತರ ಪಿತೃಗಳಿಗೆ ಮುಕ್ತಿ ಅಂತ ಹೇಳ್ತಾರೆ. ಆದರೆ ಎರಡನೇ ಬಾರಿ ಕಾಶಿ ಗಯಾಕ್ಕೆ ಹೋದವರು ಮತ್ತೆ ಶ್ರಾದ್ದ ಮಾಡುವುದು ಯುಕ್ತವೇ? ಒಮ್ಮೆ ಮುಕ್ತಿ ಪಡೆದ ಆತ್ಮಕ್ಕೆ ಎರಡನೆಯ ಬಾರಿ ಶ್ರಾದ್ದ ಏಕೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಇದರಲ್ಲಿ ಹೇಳ್ತಾ ಇದ್ದಾರೆ ಅವರು, ನಾನು ಸಹ ಪದ್ಧತಿಗಳಿಗೆ ತಲೆ ಬಾಗುವೆನಾದರೂ ಆತ್ಮಕ್ಕೆ ಮುಕ್ತಿ ದೊರೆತಿರುವುದಕ್ಕೆ ಏನಾದರೂ ಪುರಾವೆಗಳಿವೆಯೇ? ಮಹಾಭಾರತದ ಹಾಗೂ ರಾಮಾಯಣದ ಕಥೆಗಳ ಹೊರತಾಗಿ ಯಾವುದಾದ್ರೂ ಒಂದು ಪುರಾವೆ ಇದೆಯಾ ಇದಕ್ಕೆ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡ.
ಈಗ ಮೊದಲನೇ ಪ್ರಶ್ನೆ,
ಅದೇ ಶಂಕರರು ಹೇಳಿದಾಗೆ ಪುನರಪಿ ಮರಣಂ ಪುನರಪಿ ಜನನಂ ಅಂತಾದರೆ ಈ ಕಾರ್ಯಗಳನ್ನೆಲ್ಲ ನಾವು ಏನಕ್ಕೆ ಮಾಡಬೇಕು ಹೇಳ್ತಾ ಇದ್ದಾರೆ.
ನಾವು ಯಾಕೆ ಮಾಡಬೇಕು ಅಂದರೆ, ನಮಗೆ ಕೊನೆಯದಾದ ಲೋಕ ಯಾವುದು? ಪುನರಾವೃತ್ತರಹಿತ ಶಾಶ್ವತವಾದ ವೈಕುಂಠ ಲೋಕವಾಗಲಿ ಬ್ರಹ್ಮಲೋಕವಾಗಲಿ ಪ್ರಾಪ್ತಿ ಆಗೋವರೆಗೂ ಸಹ ಅವನಿಗೆ ಪುನರಪಿ ಜನನಂ ಪುನರಪಿ ಮರಣಂ.
ಹ್ಮ್
ಕೇವಲ ಈ ಜನ್ಮಕ್ಕೆ ಅವನಿಗೆ ಮುಕ್ತಿ ಸಿಗುತ್ತೆ ಅಂತ ಎಲ್ಲಾದರೂ ಹೇಳಿದ್ದಾರೆ. ಈ ಜನ್ಮದಲ್ಲೇ ಅವನಿಗೆ ಮುಕ್ತಿ ಸಿಗುತ್ತೆ ಅನ್ನೋದಾದರೆ ಅವನು ಹಿಂದೆ ಎಷ್ಟು ಸಾವಿರ ಜನ್ಮಗಳಲ್ಲಿ ಅವನು ಪುಣ್ಯಗಳನ್ನು ಮಾಡಿರಬೇಕು ಅನ್ನೋದು ಸಹ ನಾವು ನೋಡಬೇಕಾಗುತ್ತೆ. ಆದ ಕಾರಣ ಯಾವುದೋ ಒಂದು ಜನ್ಮದಲ್ಲಿ ಎಷ್ಟೋ ಜನ್ಮಗಳು ಕಳೆದ ನಂತರ ಅವನಿಗೆ ಶಂಕರಾಚಾರ್ಯರು ಹೇಳಿದ್ದಾರೆ, ತತ್ವಮಸಿ, ತತ್ವಂ ಅಸಿ, ಅದು ತ್ವಂ ಅಸಿ, ನೀನು ಆಗಿದ್ದೀಯೇ, ತತ್ ತ್ವಂ ಅಸಿ, ಯಾವುದೋ ನೀನು ಅದು ಆಗಿದ್ದೀಯ ಅನ್ನೋ ಆತ್ಮಜ್ಞಾನ ನಮಗೆ ಪ್ರಾಪ್ತಿ ಆಗೋವರೆಗೂ ಸಹ ಪುನರಪಿ ಜನನಂ ಪುನರಪಿ ಮರಣಂ
ಹ್ಮ್ ಹ್ಮ್ ಓ, ಜನ್ಮ ನಾವು ಪಡಿಲೇಬೇಕು.
ಪಡೀಲೇಬೇಕು. ಯಾವಾಗ ಅವನಿಗೆ ಆತ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ, ಬ್ರಹ್ಮಜ್ಞಾನ ಪ್ರಾಪ್ತಿಯಾಗೋವರೆಗೂ ಸಹ ಅವನ ಜನ್ಮಗಳನ್ನು ಬಡಿತಾ ಅದನ್ನೇ ಪುನರಪಿ ಜನನಂ ಪುನರಪಿ ಮರಣಂ.
ಹ್ಮ್ ಪಡಿತಾನೆ ಇರಬೇಕು. ಹ್ಮ್
ಅವನು ಪುನಃ ಜನನವೂ ಇಲ್ವಾ ಮರಣವೂ ಇಲ್ಲ ಅಂದರೆ ಅದು ಅವನಿಗೆ ಮುಕ್ತಿಯಾಗಿದೆ, ಮೋಕ್ಷ ಪ್ರಾಪ್ತಿಯಾಗಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಆದ ಕಾರಣ ಅದು ಒಂದು ಜನ್ಮಕ್ಕೆ ಸಾಧ್ಯವಾಗುವಂಥ ಪ್ರಶ್ನೆ ಅಲ್ಲ.
ಅಲ್ಲ.
ಮೊದಲನೇ ಪ್ರಶ್ನೆ. ಆಮೇಲೆ ಏನು ಕೇಳಿದ್ದಾರೆ
ಆಮೇಲೆ ಅವರೇ ಕೇಳಿರೋದು, ಈ ಕಾಶಿ ಗಯಾದಲ್ಲಿ ಶ್ರಾದ್ದ ಮಾಡಿದ ನಂತರ ಪಿತೃಗಳಿಗೆ ಮುಕ್ತಿ ಅಂತ ಹೇಳ್ತಾರೆ. ಆದರೆ ಎರಡನೇ ಬಾರಿ ನಾವು ಮತ್ತೆ ಕಾಶಿಗೆ ಅಥವಾ ಗಯಾಗೋ ನಾವು ಮತ್ತೆ ಹೋದಾಗ ಮತ್ತೆ ಶ್ರಾದ್ದ ನಾವು ಏನಕ್ಕೆ ಮಾಡಬೇಕು, ಅದು ಯುಕ್ತನಾ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಕಾಶಿನಲ್ಲೇ ಆಗಲಿ, ಗಯಾನಲ್ಲೇ ಆಗಲಿ, ಪ್ರಯಾಗಿನಲ್ಲೇ ಆಗಲಿ ಶ್ರಾದ್ದವನ್ನು ಮಾಡಿದರೆ ಈ ಜನ್ಮದಿಂದಾನೇ ಮುಕ್ತಿ ಅಂತ ಅರ್ಥವಲ್ಲ ಅದು. ಪಿತೃಗಳಿಗೆ ನರಕದಿಂದ ಮುಕ್ತಿ.
ಹ್ಮ್
ಅವರು ನರಕಗಳಲ್ಲಿ ವಾಸವಾಗಿದ್ದರೆ ಈ ಮಹಾಕ್ಷೇತ್ರಗಳಲ್ಲಿ ಮಾಡಿದಂತಹ ಶ್ರಾದ್ದದ ಫಲದಿಂದ ಅವನಿಗೆ ನರಕದಿಂದ ಮುಕ್ತಿ. ಆ ನರಕದಿಂದ ಮುಕ್ತಿಯಾಗಿ ಅವನು ಪುನಃ ಒಂದು ಒಳ್ಳೆಯ ಜನ್ಮವನ್ನು ಪಡೆಯುವಂಥ ಅವಕಾಶ ಅವನಿಗೆ ಲಭ್ಯವಾಗುತ್ತೆ ಅಂತ ಹೇಳಿದ್ದಾನೆ ಹೊರತು ನೀನು ಪುನಃ ಮುಕ್ತಿ ಅಂದರೆ ಮೋಕ್ಷ ಅಂತ ಅರ್ಥ ಅಲ್ಲ. ಅದು ಪುನಃ ಜನ್ಮ ಪಡೆಯೋದಿಲ್ಲ ಅನ್ನೋ ಅರ್ಥ ಅಲ್ಲ.
ಹ್ಮ್
ಪುನಃ ಯಾಕೆ ಗಯಾಗೆ ಹೋಗಬೇಕು, ಕಾಶಿಗೆ ಹೋಗಬೇಕು, ಪ್ರಯಾಗ್ ಹೋಗಬೇಕು ಅಂದರೆ ಅವನಿಗೆ ನರಕದಿಂದ ಮುಕ್ತಿಯಾಗಿದೆಯೇ ಹೊರತು ಶಾಶ್ವತವಾದ ಲೋಕ ಇನ್ನೂ ಪ್ರಾಪ್ತಿಯಾಗಿಲ್ಲ, ಮೋಕ್ಷ ಇನ್ನೂ ಪ್ರಾಪ್ತಿಯಾಗಿಲ್ಲ.
ಏನೋ ಪ್ರಾಪ್ತಿಯಾಗಿಲ್ಲ.
ಆದ ಕಾರಣ ನೀನು ಕಾಶಿಗೂ ಅಷ್ಟೇ, ನೀನು ಯಾವಾಗ ಹೋದರೂ ಶ್ರಾದ್ದವನ್ನು ಮಾಡೋ. ಗಯೆಗೆ ಹೋದರೂ ಅಷ್ಟೇ. ಹಿಂದೆ ಕೆಲವೊಂದು ಸಂಚಿಕೆಗಳಲ್ಲಿ ನಾವು ಹೇಳಿದ್ದೀವಿ, ಇಷ್ಟು ತಿಂಗಳುಗಳ ಬಳಿಕ ಪುನಃ ನೀನು ಗಯೆಗೆ ಹೋದರೆ 10 ತಿಂಗಳುಗಳ ಬಳಿಕ ಹೋದರೆ ಶ್ರಾದ್ದವನ್ನು ಮಾಡು.
ಹೌದು ಹೌದು
ಪ್ರಯಾಗ ಕ್ಷೇತ್ರಕ್ಕೆ ಹೋದರೆ ಮಾತ್ರ ಅದು ಪ್ರಭಾಸ ಕ್ಷೇತ್ರ, ಭಾಸ್ಕರ ಕ್ಷೇತ್ರ ಅಂತ ಹಿಂದೆ ತಿಳಿಸಿದ್ದೀವಿ ಅದ್ರ ಬಗ್ಗೆ.
ಹೌದು, ತಾವು ತಿಳಿಸಿದ್ದೀರ.
ಅದನ್ನು ಸಹ ನೀವು 15 ದಿವಸಗಳ ಗ್ಯಾಪಲ್ಲೇ ಬಿಟ್ಟು ಹೋದರೆ ಪುನಃ ಮಾಡಬೇಕಾಗತ್ತೆ. ಆದ್ದರಿಂದ ಅವರಿಗೆ ನರಕಗಳಿಂದ ಮುಕ್ತಿಯಾಗುತ್ತೆ ಹೊರತು ಅವನಿಗೆ ಪುನರ್ಜನ್ಮ ಇಲ್ಲ ಅಂತ ಎಲ್ಲೂ ಅದರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ.
ಹ್ಮ್ ಸರಿ,
ನಿನಗೆ ಶ್ರೇಯಸ್ಸು, ಅವರಿಗೆ ನರಕದಿಂದ ಮುಕ್ತಿ, ಮೋಕ್ಷ ಸಿಗುತ್ತೆ ಅಂತೆಲ್ಲೂ ಹೇಳಿಲ್ಲ.
ಮುಕ್ತಿ.
ಆದ ಕಾರಣ ನೀನು ಕಾಶಿಯಲ್ಲೇ ಮಾಡಿದ್ರು, ಗಯಾನಲ್ಲೇ ಮಾಡಿದ್ರು, ಪ್ರಯಾಗಲ್ಲೇ ಮಾಡಿದ್ರು, ವರ್ಷ ವರ್ಷ ಬರುವಂತಹ ಕಾಲಶ್ರಾದ್ದವನ್ನು ಬಿಡೋ ಹಾಗಿಲ್ಲ.
ಇಲ್ಲ.
ಅವರು ಮೋಕ್ಷವೇ ಪ್ರಾಪ್ತಿಯಾಗ್ಬಿಟ್ರೆ ಪುನಃ ಅವ್ರಿಗೆ ಶ್ರಾದ್ದವೇ ಅವಶ್ಯಕತೆ ಏನಿದೆ?
ಆಮೇಲೆ ಇದು ಈ ಶ್ರಾದ್ದದ ಪದ್ಧತಿ ಏನಿದೆ ಅದು ಆತ್ಮಕ್ಕೆ ಮುಕ್ತಿ ದೊರೆತಿದೆ ಅನ್ನೋದಕ್ಕೆ ಯಾವುದಾದ್ರು ಒಂದು ಪುರಾವೆಗಳು ಇದೆಯಾ?
ಪುರಾವೆಗಳನ್ನು ಅವ್ರು ಕೇಳಿದ್ದಾರೆ.
ಆ ಪುರಾವೆಗಳನ್ನ ಕೇಳ್ತಾ ಇದ್ದಾರೆ.
ಹಿಂದೆ ನಾವು ಹಳೆಯ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ಸಹ ನಾವು ತಿಳಿಸಿದ್ದೀವಿ. ಗರುಡ ಪುರಾಣದಲ್ಲಿ ಮುಂದೆ ಬರುತ್ತೆ, ಎಲ್ಲ ಬರುತ್ತೆ.
ಗರುಡ ಪುರಾಣದಲ್ಲಿ ಅದ್ರ ಬಗ್ಗೆ ಪುರಾವೆಗಳನ್ನು ನೀಡಿದ್ದಾರ.
ಈ ಬಬ್ರುವಾಹನ ಅನ್ನೋ ಒಂದು ಕತೆ ಬರುತ್ತೆ.
ಹಾಂ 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 ಹಾಂ
ಅವನು ಸಂಸ್ಕಾರಗಳಿಲ್ಲದೆ, ಪ್ರೇತ ಕರ್ಮಗಳಿಲ್ಲದೆ ಅವನು ಮೃತಿ ಹೊಂದಿದಾಗ, ಅವನು ಪೈಶಾಚತ್ವವನ್ನು ಪಡೆದು ಅವನು ಬಾಧೆಯನ್ನು ಅನುಭವಿಸುತ್ತಿರುವಾಗ ಅವನಿಗೆ ಮಾಡಿದಂತಹ ಆ ದೇಶದ ರಾಜ ಅವರ ಒಂದು ಪದ್ಧತಿಯೇ ಮಾಡದಂತಹ ಒಂದು ಕರ್ಮದಿಂದ ಆ ಪ್ರೇತಕ್ಕೆ ಹೇಗೆ ಮುಕ್ತಿಯಾಯಿತು ಅನ್ನೋ ವಿಚಾರವನ್ನು ಸಹ ಮುಂದೆ ಗರುಡ ಪುರಾಣದಲ್ಲಿ ತಿಳಿಸ್ತಾರೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಮುಂದೆ ತಿಳಿಸ್ತೀವಿ ಆ ವಿಚಾರವನ್ನು.
ಸರಿ. ಇದೊಂದು ಪ್ರಶ್ನೆ ಇವ್ರು ಕೇಳ್ತಾ ಇರೋದು, ನಾವು ಲಿಂಗಾಯತರು, ನಮ್ಮ ಒಂದು ಕೆಲವೊಂದು ಜನಾಂಗದಲ್ಲಿ ಪದ್ಧತಿ ಇರೋದಿಲ್ಲ. ಸೊ ಆಗ ಅವ್ರ ಹಿರಿಯರು ಏನಾಗ್ತಾರೆ ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಇದನ್ನ ಯಾವ ರೀತಿ ಹೇಳ್ತೀರಾ?
ಅವರವರ ಒಂದು ಸಂಪ್ರದಾಯ ಪದ್ಧತಿಗೆ ತಕ್ಕ ಹಾಗೆ ಅವ್ರು ಏನು ಮಾಡಿದ್ರೂ ಸಹ ಆದರೂ ಕರ್ಮ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾನೆ ಶಾಸ್ತ್ರದಲ್ಲಿ. ಎಲ್ಲರೂ ವೈದಿಕ ಸಂಪ್ರದಾಯವನ್ನು ಅನುಸರಿಸಿ ಅಂತ ಎಲ್ಲೂ ಹೇಳಿಲ್ಲ.
ಹೌದು.
ವೈದಿಕರು ವೈದಿಕ ಸಂಪ್ರದಾಯವನ್ನು ಅನುಸರಿಸ್ತಾರೆ. ರಾಜರು ಕ್ಷತ್ರಿಯರು ಅವರ ರಾಜಧರ್ಮಕ್ಕನುಸಾರವಾಗಿ ಕರ್ಮಗಳೇನಿದೆಯೋ ಅದನ್ನು ಅವರು ಅನುಸರಿಸ್ತಾರೆ. ವೈಶ್ಯರಿಗೂ ಅಷ್ಟೇ, ವ್ಯಾಸ ಪುರಾಣೋಕ್ತ ವಿಧಾನೇನ, ವ್ಯಾಸರು ವೈಶ್ಯರಿಗಾಗಿಯೇ ಒಂದು ಪುರಾಣೋಕ್ತವಾದ ಕರ್ಮಗಳನ್ನು, ಪ್ರಯೋಗ ಭಾಗಗಳನ್ನು ಅವರು ಬರೆದಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದರ ಪ್ರಕಾರ ಮಾಡುವಂತಹ ಕರ್ಮಾದಿಗಳಿಂದ ಅವರಿಗೆ ಮುಕ್ತಿ. ಇವರು ಕೇಳಿದ್ದಾರಲ್ಲ, ಇವರ ಸಂಪ್ರದಾಯದ ಪ್ರಕಾರ, ಇವರ ಒಂದು ಆಚಾರದ ಪ್ರಕಾರ, ಇವರ ಪದ್ಧತಿ ಪ್ರಕಾರ ಇವರು ಏನು ಮಾಡಿದ್ರು ಸಹ ಕರ್ಮಸಿದ್ಧಿ.
ಹ್ಮ್ ಹ್ಮ್
ಎಲ್ಲರಿಗೂ ಒಂದೇ ರೀತಿಯಾದ ಒಂದು ಪ್ರಯೋಗ ಭಾಗವನ್ನು ಎಲ್ಲೂ ತಿಳಿಸಿಲ್ಲ.
ಹ್ಮ್.
ಅವರ ವಂಶ ಪಾರಂಪರ್ಯವಾಗಿ ಅವರ ಮನೆಗಳಲ್ಲಿ ನಡೆದುಕೊಂಡಿರುವಂತಹ ಒಂದು ಪದ್ಧತಿಯ ಪ್ರಕಾರ ಅವ್ರು ಮಾಡ್ಕೊಂಡು ಹೋದರೆ ಸಾಕು.
ಸೊ ಅವರವರ ಸಮುದಾಯದಲ್ಲಿ ಏನೇನು ಆಚರಣೆಗಳಿದೆಯೋ ಇದ್ರ ಪ್ರಕಾರ ಮಾಡ್ಕೊಂಡು ಹೋದ್ರೆ ಸಾಕು, ಸಿಕ್ಕೇ ಸಿಗತ್ತೆ.
ಅವರ ಒಂದು ಅದ್ರ ಪ್ರಕಾರ ಅವ್ರು ಮಾಡ್ಕೊಂಡು ಹೋದರೆ ಸಾಕು, ಅವರಿಗೆ ಮುಕ್ತಿ ಸಿಗೇ ಸಿಗುತ್ತೆ.
ಹ್ಮ್
ಅದ ಕಾರಣ ನಾನು ಹಿಂಗೆ ಮಾಡಿದೆ ಅಂದರೆ ನೀನು ಹಂಗೆ ಮಾಡು ಅಂತಲ್ಲ, ಅವರ ಒಂದು ಪದ್ಧತಿಯ ಅನುಸಾರವಾಗಿ ಅವ್ರು ಮಾಡಿದ್ರೆ ಸಾಕು.
ಹ್ಮ್ ಹ್ಮ್.
ಆದರೆ ಸಾಮಾನ್ಯ ಧರ್ಮಗಳಿದೆಯಲ್ಲ, ಅಹಿಂಸೆ, ಸತ್ಯ, ಕ್ಷಮೆ, ದಾನ, ಅಷ್ಟ ಗುಣಗಳಿದೆಯಲ್ಲ, ಆ ಗುಣಗಳಿದ್ದರೆ ಸಾಕು ಮನುಷ್ಯ ಬದುಕಿರುವಾಗ.
ಹ್ಮ್.
ಆ ಅಷ್ಟ ಮಹಾಗುಣಗಳಿಂದನೇ ಅವನಿಗೆ ಒಂದು ಒಂದು ಪುಣ್ಯಲೋಕ ಪ್ರಾಪ್ತಿಯಾಗತ್ತೆ. ಮುಂದೆ ಇನ್ನೂ ಒಂದು ಒಳ್ಳೆಯ ಅವನಿಗೆ ಲೋಕಗಳು ಪ್ರಾಪ್ತಿಯಾಗತ್ತೆ, ಒಳ್ಳೆಯ ಜನ್ಮವನ್ನು ಸಹ ಪಡಿತಾನೆ ಅಂತ ಹೇಳ್ತಾನೆ ಹೊರತು ಅವ್ರು ಹಾಗೆ ಮಾಡಿದ್ರು ಅವ್ರ ಥರನೇ ನಾನು ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ.
ಎಲ್ಲೂ ಹೇಳಿಲ್ಲ.
ಅವರವರ ಕುಲಧರ್ಮಾನುಸಾರವಾಗಿ ಮಾಡಿದ್ರೆ ಸಾಕು, ಅದರಲ್ಲೇನು ತಪ್ಪಿಲ್ಲ, ಅದು ಅಧರ್ಮವೂ ಆಗೋದಿಲ್ಲ.
ಹ್ಮ್ ಹ್ಮ್. ಭಾಳ ಚೆನ್ನಾಗಿ ತಿಳಿಸಿದ್ರಿ. ಇದು ನಮ್ಮ ವೀಕ್ಷಕರಿಗೆ ಅರ್ಥ ಆಗಿದೆ ಅಂತ ನಾವು ತಿಳ್ಕೊತೀವಿ.
ಹಿಂದೆ ಅದ್ರ ಬಗ್ಗೆಯೂ ಸಹ ನಾವು ಧರ್ಮವ್ಯಾಧನ ಕತೆ ಹೇಳಿದ್ದೀವಿ ಹಿಂದಿನ ಸಂಚಿಕೆಯಲ್ಲಿ.
ಹೌದು, ತಿಳಿಸಿದ್ದೀರಾ ನೀವು.
ಅವನ ಕುಲವೃತ್ತಿ ಏನಾಗಿತ್ತು, ಅವನು ಅದನ್ನು ಮಾಡ್ತಾ ಇದ್ದ. ಆದರೆ ಅವನ ಕುಲವೃತ್ತಿ ಏನಾಗಿತ್ತು ಒಂದು, ಅವನು ಪ್ರಾಣಿಗಳನ್ನು ವಧೆ ಮಾಡೋದು, ಅದನ್ನು ಮಾರಾಟ ಮಾಡೋದು, ಬಂದ ಹಣದಿಂದ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದ.
ಅಷ್ಟೆಲ್ಲ ಅವನು ಪ್ರಾಣಿ ವಧೆಯನ್ನು ಮಾಡಿ ವ್ಯಾಪಾರ ಮಾಡಿ ಜೀವನವನ್ನು ನಡೆಸ್ತಾ ಇದ್ದು ಸಹ ಆ ಜೀವನವನ್ನು ಅವನು ಎಷ್ಟು ಧರ್ಮವಾಗಿ ನಡೆಸ್ತಾ ಇದ್ದ ಅನ್ನೋ ವಿಚಾರ ಸಹ ಮಹಾಭಾರತದಲ್ಲಿ ಬರುತ್ತೆ. ತಂದೆ ತಾಯಿಗಳನ್ನು ಹೇಗೆ ನೋಡ್ಕೊತಾ ಇದ್ದ ಅವನು, ಕುಲವೃತ್ತಿ ಒಂದು ಇದಾಗಿದ್ದರೂ ಸಹ, ಪ್ರಾಣಿ ವಧೆ ಆಗಿದ್ದರೂ ಸಹ, ಪ್ರಾಣಿ ವಧೆ ಮಾಡೋದು ಮಾರಾಟ ಮಾಡೋದು ಆಗಿದ್ದು ಸಹ ಅವನ ಜೀವನದಲ್ಲಿ ಎಷ್ಟು ಧರ್ಮವಾಗಿದ್ದ ಅನ್ನೋ ವಿಚಾರ ಹೇಳಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಅದ್ರ ಪ್ರಶ್ನೆ ಮಾಡಿದಂಥ ಬ್ರಾಹ್ಮಣನಿಗೆ ಉತ್ತರ ಕೊಡ್ತಾನೆ.
ಹೌದು ಹೌದು, ತಿಳಿಸಿದ್ರೆ.
ನೋಡಪ್ಪ, ಇದು ನನ್ನ ಕುಲವೃತ್ತಿ, ನಾನು ಧರ್ಮವಾಗಿ ಮಾಡ್ತಾ ಇದ್ದೇನೆ, ಬರುವಂಥ ಧರ್ಮ ಸಂಪಾದನೆ ನಮ್ಮ ತಂದೆ ತಾಯಿಗಳನ್ನ ನಾನು ನೋಡ್ಕೋತಾ ಇದ್ದೇನೆ, ಕುಟುಂಬ ಪಾಲನೆ ಮಾಡ್ತಾ ಇದ್ದೇನೆ, ನಾನು ಯಾವತ್ತೂ ಅನ್ಯಾಯ ಮಾರ್ಗ ಹಿಡ್ದಿಲ್ಲ, ಇದು ನನ್ನ ಕುಲವೃತ್ತಿನೇ ಹೊರತು ನಾನು ಹೀಗೆ ಮಾಡ್ತಾ ಇದ್ದೀನಿ ಅಂತ ನೀನು ಹಾಗೆ ಮಾಡಬೇಡ, ನಿನಗೆ ಅದರ ಅಧಿಕಾರ ಇಲ್ಲ, ನೀನು ಮಾಡಿದ್ರೆ ಅದು ಅಧರ್ಮ ಅನಿಸ್ಕೊಳ್ಳುತ್ತೆ, ನನಗೆ ಕುಲವೃತ್ತಿನೇ ಧರ್ಮನೇ ಇದು ಅನ್ನೋ ಒಂದು ವಿಚಾರವನ್ನು ಮಹಾಭಾರತದಲ್ಲಿ ಬ್ರಾಹ್ಮಣ ಧರ್ಮವ್ಯಾಧನ ಒಂದು
ಹ್ಮ್ ಹೌದು, ಅವ್ರ ಸಂವಾದದಲ್ಲಿ ಬರುವಂಥದ್ದು.
ಒಂದು ಘಟನೆ, ಒಂದು ಸಂವಾದ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಿಮಗೆ ಅವಕಾಶ ಸಿಕ್ಕಿದ್ರೆ ಆ ಒಂದು ಮಹಾಭಾರತದಲ್ಲಿ ಬರುವಂಥ ಒಂದು ಪ್ರಸಂಗವನ್ನು ನೀವು ಓದಿ ಅಂತ ನಾನು ವೀಕ್ಷಕರಿಗೆ ತಿಳಿಸ್ತೀನಿ.
ಇವರೊಬ್ಬರು ಕೇಳ್ತಾ ಇದ್ದಾರೆ ಗುರುಗಳೇ, ದಯಾನಂದ್ ರಾವ್ ಅಂತ. ಯಜುರ್ವೇದದ ಪ್ರಕಾರ ಶವ ಸಂಸ್ಕಾರದ ನಂತರದ ಉತ್ತರದ ಕ್ರಿಯಾಕರ್ಮಗಳು ಅಂದರೆ 9, 10, 11, 12, 13ನೇ ದಿನಗಳ ಆತ್ಮ ಪ್ರೇತ ಸಂಸ್ಕಾರ ಬೇಡ ಎಂದಿದೆಯಲ್ಲ, ಹಾಗಾದರೆ ಗರುಡ ಪುರಾಣದಲ್ಲಿ ಹೇಳಿದ ಕ್ರಿಯೆಗಳು ಮೂಢನಂಬಿಕೆಯೇ?
ಹಾಂ,
ಅಭಿಪ್ರಾಯ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ಅವರು ಅದನ್ನು ಎಲ್ಲಿ ನೋಡಿ, ಯಾರು ಹೇಳಿ, ಎಲ್ಲಿ ಓದಿದ್ರೋ ಅದ್ರ ಬಗ್ಗೆ ನಮಗೆ ವಿವರಣೆ ಕೊಟ್ಟಿಲ್ಲ.
ಅದೇ ಯಜುರ್ವೇದದ ಪ್ರಕಾರ ಅಂತ ಹೇಳಿದ್ದಾರೆ.
ಎಲ್ಲಿ ಹೇಳಿದೆ? ಯಜುರ್ವೇದದ ಪ್ರಕಾರ ನಾವು ಯಜುರ್ವೇದಿಗಳೇ. ಯಜುರ್ವೇದವಾಗಲಿ, ಋಗ್ವೇದವಾಗಲಿ, ಸಾಮವೇದವಾಗಲಿ, ಮೊದಲನೇ ದಿವಸದಿಂದ ಹಿಡಿದು ಸಪಿಂಡೀಕರಣ ಪರ್ಯಂತ ಎಲ್ಲರಿಗೂ ಕರ್ಮಗಳು ಅವಶ್ಯಕವಾಗಿದೆ, ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಆ ಒಂದು ಕರ್ಮ ಭಾಗ ಒಂದು ಪೂರ್ಣವಾಗೋದಿಲ್ಲ ಅಂತ ಹೇಳ್ತಾನೆ. ಆದ ಕಾರಣ ಅವರು ಒಂದು ಗ್ರಹಿಕೆ ತಪ್ಪು ಅಂತ ನಾವು ಹೇಳ್ತೀವಿ,
ನೀವು ಇದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳಿದ್ದೀರಾ ಗುರುಗಳೇ.
ಹೇಳಿದ್ದೀವಿ.
ಹೌದು.
ಯಜುರ್ವೇದವಾಗಲಿ ಋಗ್ವೇದವಾಗಲಿ ಯಾರದೇ ಆಗಲಿ ಪ್ರತಿಯೊಬ್ಬರಿಗೂ ಸಹ ಸಪಿಂಡೀಕರಣ ಪರ್ಯಂತ ಮಾಡಲೇಬೇಕು. ತದನಂತರನೂ ಸಹ ಮಾಸಿಕ ಕಾರ್ಯಗಳನ್ನು ಮಾಡಬೇಕು, ವರ್ಷ ವರ್ಷ ಬರುವಂತಹ ಕಾಲಶ್ರಾದ್ದಗಳನ್ನು ಮಾಡಬೇಕು. ಇವೆಲ್ಲವನ್ನೂ ಸಹ ಕರ್ತವ್ಯ.